ನೋಡಿ, ನಾವಿವಾಗ ಕಸ್ತೂರಿ ರಂಗಪ್ಪ ನಾಯಕನವರ ಕೋಟೆ ಹತ್ರ ಇದ್ದೀವಿ. ಈ ಕೋಟೆಗೆ ಯಾಕೆ ಕಸ್ತೂರಿ ರಂಗಪ್ಪ ನಾಯಕನ ಕೋಟೆ ಅಂತ ಹೆಸರು ಬಂತು, ಹಾಗೆ ಈ ಕೋಟೆನ ತೋರಿಸ್ತಾ ತೋರಿಸ್ತಾ ಈ ಕೋಟೆ ಹಿಸ್ಟ್ರಿನ ನಾನು ನಿಮಗೆ ಇವತ್ತು ಹೇಳಕ್ ಹೊರಟಿದ್ದೀನಿ.
ನೋಡಿ, ಶಿರಾ ರಾಜಕೀಯವಾಗಿ ಮತ್ತು ಮಿಲಿಟರಿಯಾಗಿ ದಕ್ಷಿಣ ಭಾರತದ ಪ್ರಮುಖ ಪ್ರದೇಶವಾಗಿತ್ತು ಅವಾಗ. ಮತ್ತು ಈ ಶಿರಾ ಪ್ರಾಂತ್ಯವನ್ನು 1638ರಿಂದ 1677ರವರೆಗೆ ಬಿಜಾಪುರ ರಾಜರು ಆಳಿದರು. ಮತ್ತು 1677ರಿಂದ 1757ರವರೆಗೆ ಈ ಶಿರಾ ಪ್ರಾಂತ್ಯವನ್ನು ಮೊಘಲರು ನಡೆಸ್ಕೊಂಡು ಹೋದರು ಅಂತ ಹೇಳಿದ್ದಾರೆ.
ನೋಡಿ, ಇಲ್ಲಿ ಕಂದಕಗಳು ಎಷ್ಟು ದೊಡ್ಡದಾಗಿದ್ದಾವೆ. ಏನಕ್ಕೆ ಈ ಕಂದಕಗಳನ್ನ ನಿರ್ಮಿಸ್ತಾ ಇದ್ರು ಅಂತಂದ್ರೆ, ಇದ್ರೊಳಗಡೆ ನೀರು ಬಿಟ್ಟು ಅವಾಗಿನ ಕಾಲದಲ್ಲಿ ಈ ಮೊಸಳೆಗಳನ್ನ ಬಿಡ್ತಾ ಇದ್ರು. ಏನಕ್ಕೆ ಮೊಸಳೆಗಳನ್ನ ಬಿಡ್ತಾ ಇದ್ರು ಅಂದ್ರೆ, ಈ ಸೈನಿಕರು ಬಂದು ಇದನ್ನ ದಾಟ್ಕೊಂಡು ಹೋಗಕ್ಕೂ ಆಗ್ಬಾರ್ದು, ಆ ಥರ ಕಂದಕಗಳನ್ನ ನಿರ್ಮಿಸಿದ್ದಾರೆ ನೋಡಿ.
ಮತ್ತು ಈ ಶಿರಾ ಪ್ರಾಂತ್ಯವನ್ನು ಮರಾಠರು ಮೊಘಲರಿಂದ ವಶಪಡಿಸ್ಕೊತಾರೆ. ಅದು 1757ರಿಂದ 1759ರವರೆಗೆ ಮತ್ತೆ ಅದು ಮೊಘಲರು ಮರಳಿ ಪಡೀತಾರೆ. ಈ ಕೋಟೆಗೆ ಹೈದರಾಲಿ ಅವರ ತಂದೆ ಶೇರ್ ಗತೆ ಮೊಹಮ್ಮದ್ ಅವರು ಸ್ಥಳೀಯ ಮೊಘಲ್ ಸೈನ್ಯದ ಪ್ರಮುಖ ಸ್ಥಾನವನ್ನು ಹೊಂದಿರ್ತಾರೆ.
ನೋಡಿ, ಈ ಕೋಟೆ ಎಷ್ಟು ಹಾಳಾಗಿದೆ ಅಂತಂದರೆ, ನೋಡಿ, ಕೋಟೆಗೆ ಬಳಸಿರ್ತಕ್ಕಂಥ ಕಲ್ಲುಗಳು ಎಲ್ಲ ಯಾವ ರೀತಿ ಹಾಳಾಗಿದೆ ನೋಡಿ, ನೀವೇ ನೋಡ್ತಾ ಇದ್ದೀರಾ.
ಈ ಶಿರಾ ಕೋಟೆಯ ಗವರ್ನರ್ ಆಗಿ ಕಾಸಿಂ ಖಾನ್ನ 1686ರಲ್ಲಿ ನೇಮಕ ಮಾಡ್ಕೊಳ್ತಾರೆ.
ಹಾಗೆ ನಮ್ಮ ಚಾನಲ್ನ ನೋಡ್ತಿರೋರು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಇನ್ನೂ ಅತಿ ಹೆಚ್ಚು ಇದೇ ಥರ ವೀಡಿಯೋಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಇವತ್ತು ನಾವು ಇಲ್ಲಿಗೆ ಬಂದಿರೋದೇ ಇಲ್ಲಿನ ಹಿಸ್ಟ್ರಿ ತಿಳ್ಕೊಳಕ್ಕೆ. ನಾನು ನಿಮಗೆ ಇಲ್ಲಿನ ಕೋಟೆ ತೋರಿಸ್ಕೊಂಡು ಹಿಸ್ಟ್ರಿ ಹೇಳ್ಕೊಂಡು ಹೋಗ್ತಾ ಇರ್ತೀನಿ, ನೀವು ನೋಡ್ತಾ ಇರಿ. ಚೆನ್ನಾಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಈ ಕಾಸಿಂ ಖಾನು 8 ವರ್ಷಗಳ ಕಾಲ ಯಶಸ್ವಿಯಾಗಿ ಕೋಟೆನ ನಿರ್ವಹಿಸ್ಕೊಂಡು ಹೋಗ್ತಾನೆ. ಮತ್ತು ಮರಾಠರ ದಾಳಿಯಿಂದ ಅವನು ವಿಧಿವಶ ಆಗಬೇಕಾಗುತ್ತೆ, ಸತ್ತು ಹೋಗ್ತಾನೆ. ನಂತರ ಮರಾಠರು ವಶಪಡಿಸ್ಕೊಳ್ತಾರೆ.
ನೋಡಿ, ಈ ಕೋಟೆ ಒಳಗಡೆ ಫುಲ್ಲು ಬೈಕ್ ಹೋಗುತ್ತಂತೆ, ಅದಕ್ಕೆ ಹೋಗ್ತಾ ಇದ್ದೀನಿ.
ಶಿರಾ ನವಾಬ್ ಅಂತ ಯಾರಿಗೆ ಹೆಸರು ಬಂದಿದೆ ಗೊತ್ತಾ? ಹೈದರಾಲಿಗೆ ಹೆಸರು ಬಂದಿದ್ದು. ಯಾಕಂದರೆ 2 ವರ್ಷಗಳ ನಂತರ ಈ ಶಿರಾ ಪ್ರಾಂತ್ಯವನ್ನು ಕೋಲಾರದಲ್ಲಿ ಮೊಘಲ್ ಮಿಲಿಟರಿ ಗವರ್ನರ್ ಆಗಿ ಹೈದರಾಲಿ ಕೆಲಸ ಮಾಡ್ತಾ ಇರ್ತಾನೆ. ಅವಾಗ ಈ ಶಿರಾವನ್ನು ವಶಪಡಿಸ್ಕೊಳ್ತಾನೆ. ಅವಾಗ ಆ ಥರ ನವಾಬ್ ಅಂತ ಹೆಸರು ಬಂತು.
ಗುರು, ಏನ್ ಗುರು ಈ ಕೋಟೆ ಕಲ್ಲು, ಅಯ್ಯಯ್ಯೋ ಸರಿಯಾಗವಪ್ಪ ದಪ್ಪ.
ನೋಡ್ರಿ ಇಲ್ಲಿ, ಇದು ಫುಲ್ಲು ಒಂದೇ ಕಲ್ಲು ಗುರು. ತುಂಬಾ ಲೆಂತಿ ಆಗಿದಾವೆ ಕಲ್ಲುಗಳು ಮಾತ್ರ. ನಾನು ಈ ಸ್ಥಳೀಯರನ್ನ ಕೇಳಿದಾಗ ಈ ಶಿರಾ ಕೋಟೆ ಬಗ್ಗೆ ಹೇಳಿ ಅಂತಂದ್ರೆ, ಈ ಶಿರಾ ಕೋಟೆ ಬಾಗ್ಲು ಹಾಕಿದ್ರೆ ಅಗ್ಳಿ ಹತ್ರ ಇರೋ ರತ್ನಗಿರಿಗೆ ಆ ಬಾಗ್ಲಾಕ ಸೌಂಡ್ ಕೇಳ್ಸದಂತೆ. ಅದಕ್ಕೆ ನಾನು ಅಣ್ಣ ಕತೆ ಗೀತೆ ಎಲ್ಲ ಹೇಳ್ಬೇಡಿ ಅಣ್ಣ, ಸತ್ಯ ಘಟನೆ ಯಾವ್ದಾದ್ರು ಇದ್ರೆ ಹೇಳಿ ಅಂತಂದೆ.
1766ರಲ್ಲಿ ಮರಾಠರು ಈ ಕೋಟೆನ ಮತ್ತೆ ಕಳ್ಕೊಂತಾರೆ. ಯಾಕಂತಂದರೆ 1774ರಲ್ಲಿ ಆಗಲೇ ಹೈದರಾಲಿಯ ಮಗ ಟಿಪ್ಪು ಸುಲ್ತಾನ್ ಈ ಕೋಟೆನ ವಶಪಡಿಸ್ಕೊಳಕ್ಕೆ ಪ್ಲ್ಯಾನ್ ಆಗ್ತಾ ಇರ್ತಾನೆ.
ನಾವಿವಾಗ ಕೋಟೆ ಹೆಬ್ಬಾಗಿಲ ಹತ್ರ ಇದೀವಿ ನೋಡಿ, ಇದೇ ಕೋಟೆ ಹೆಬ್ಬಾಗಿಲು.
ಈ ಕೋಟೆಗೆ ಅಲ್ಲಿನ ಕೆರೆ ಕೂಡ ರಕ್ಷಣೆಯಾಗಿತ್ತು ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ದೊಡ್ಡ ದೊಡ್ಡ ಕಾಲುವೆಗಳನ್ನ ನಿರ್ಮಿಸಿದ್ವು, ಒಂದೊಂದನ್ನು ಕೂಡ 20 ಅಡಿ ಆಳದಲ್ಲಿದ್ವು.
ವಾಸ್ತುಶಿಲ್ಪಗಳು ಎಲ್ಲ ಕಿತ್ತೋಗ್ಬಿಟ್ಟಿದಾವೆ ನೋಡಿ. ಇವೆಲ್ಲ ಈ ಮಾರ್ಕ್ಸ್ ಏನು ಕಾಣ್ತಿದೆ, ಇದು ಕತ್ತಿಲಿ ಹೊಡೆದಿರೋದು ಅಂತ ಅನ್ಸುತ್ತೆ ಈ ಕೋಟೆನ ನೋಡಿ. ಯಾಕೆ ಈ ಥರ ಮಾಡ್ತೀರಾ? ನನ್ನ ಪ್ರಕಾರ ಇದು ಯಾಕೋ ಇದು ಗಣಪತಿ ವಿಗ್ರಹ ಕಂಡಂಗೆ ಕಾಣ್ತಾ ಇದೆ. ಅದು ಫುಲ್ಲು ಎಲ್ಲ ಭಿನ್ನ ಆಗಿದೆ. ಯಾರು ಈ ಥರ ಮಾಡಬೇಡಿ.
ಮತ್ತು ಇನ್ನೊಂದು ವಿಷಯ, ಟಿಪ್ಪು ಸುಲ್ತಾನ್ 1782ರಲ್ಲಿ ಅವ್ರ ತಂದೆ ನಂತರ ಮೈಸೂರು ಸುಲ್ತಾನ್ ಆಗಿ ಅಧಿಕಾರ ಸ್ವೀಕರಣೆ ಮಾಡ್ತಾನೆ. ಆಮೇಲೆ 12,000 ಕುಟುಂಬನ ಗಡೀಪಾರು ಮಾಡ್ತಾನೆ. ಈ ಪ್ರವೇಶ ದ್ವಾರನೂ ಅಷ್ಟೇ, ಒಂದು ಆನೆ ಎಷ್ಟು ಹೋಗುತ್ತೋ ಅಷ್ಟು ದೊಡ್ಡದಾಗಿ ಮಾಡ್ಕೊಂಡಿದ್ದಾರೆ ಅವರು. ಅಂದರೆ ಆನೆಗಳ ಸಂಚಾರ ಇರ್ತಿತ್ತಂತೆ ಅದಕ್ಕೆ.
ನೋಡಿ, ಇದು ಸಭಾ ಮಂಟಪ ಅಂತ ಅಂದ್ಕೊಂಡಿದೀವಿ, ಗೊತ್ತಿಲ್ಲ, ಮೇ ಬಿ ನನ್ನ ಕಣ್ಣಿಗೆ ಆ ಥರನೇ ಕಾಣ್ತಾ ಇದೆ ಸಭಾ ಮಂಟಪ ಅಂತ. ನಾವೀಗ ವೀಕ್ಷಣಾ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಸೈನಿಕರು ನಿಂತ್ಕೊಂತಿದ್ದಂಥ ಜಾಗ, ಇಲ್ಲಿ ನಿಂತ್ಕೊಂಡು ಕೋಟೆಯಿಂದ ದೂರದಲ್ಲಿ ಯಾರು ಬರ್ತಾರೆ ಅಂತ ಕಂಡುಹಿಡಿಯೋಕ್ಕೋಸ್ಕರ ಇದನ್ನ ನಿರ್ಮಿಸಿದ್ದಾರೆ. ಕೆಲವೊಂದು ಗನ್ ಪಾಯಿಂಟ್ಸ್ ಕೂಡ ಇದಾವೆ ಇಲ್ಲಿ. ಮೊದಲು ಈ ಕೋಟೆ ಸಶಸ್ತ್ರಗಳನ್ನ ಇಡ್ತಿದ್ದಂತಹ ಕೋಟೆ ಆಗಿತ್ತು. ಅಂದರೆ ಯುದ್ಧಕ್ಕೆ ಬೇಕಾದಂತಹ ಎಲ್ಲ ರೀತಿಯ ಆಯುಧಗಳಾಗಲಿ, ಗನ್ನು, ಫಿರಂಗಿಗಳಾಗಲಿ ಅವೆಲ್ಲ ಇಡ್ತಾಯಿದ್ರು. ನೋಡಿ, ಇದೇ ವಾಚಿಂಗ್ ಟವರ್.
ಶಿರಾ ಕೋಟೆ ಹೊರಗಡೆಯಿಂದ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ, ಒಳಗೆ ಬಂದ್ರಂತೂ ಫುಲ್ಲು ಎಲ್ಲ ಅಧ್ವಾನ ಆಗ್ಬಿಟ್ಟಿದೆ ನೋಡಿ. ಒಳಗೆ ಬಂದರೆ ಈ ಕೋಟೆ ಒಳಗಡೆ ನೋಡೋದಕ್ಕೆ ಅವಶೇಷಗಳೇ ಸಿಗಲ್ಲ, ಆ ರೇಂಜಿಗೆ ಮಾಡಿಬಿಟ್ಟಿದ್ದಾರೆ ನೋಡಿ. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇನೆ ಶಿರಾ ಅಮಾನಿ ಕೆರೆ. ಶಿರಾ ಅಮಾನಿ ಕೆರೆ ಹತ್ರ ಇರೋ ಕೋಟೆನೇ ಕಸ್ತೂರಿ ರಂಗಪ್ಪ ನಾಯಕನ ಕೋಟೆ. ಶಿರಾ ಕೆರೆ ಇದೆಯಲ್ಲ, ಶಿರಾ ಅಮಾನಿ ಕೆರೆ, ಅದ್ರ ಹತ್ರನೇ ಇರೋಂತಹದ್ದು ಇದು. ಮೇಯ್ನ್ ಈ ಅಮಾನಿ ಕೆರೆ ಅಂತ ಅಂದರೆ ಏನಂತ ತಿಳ್ಕೊಂಡಿದ್ದೀರ ಹೇಳಿ ನೀವು? ಅಮಾನಿ ಕೆರೆ ಅಂತ ಅಂದರೆ ಅದಕ್ಕೆ ಯಾವುದೇ ಕೆರೆಗಳು ಜೋಡಣೆ ಆಗಿರಲ್ಲ, ಯಾವುದೇ ರೀತಿಯ ಹಳ್ಳಿಗೆ ಸೇರಿರಲ್ಲ, ಒಂದೇ ದೊಡ್ಡ ಕೆರೆ ಅಂತ ಅಮಾನಿ ಕೆರೆ ಅಂತಂದರೆ. ಸರ್
ಎಲ್ಲ ಬಿದ್ದೋಯ್ತು ಅರಮನೆ, ಇದು ಬಿದ್ದೋಯ್ತು ಅದು.
ನೋಡಿ, ಇದು ಅರಮನೆ ಅಂತದು ಎಲ್ಲ ಬಿದ್ದೋಯ್ತೆ.
ಇನ್ನು ಒಳಗಡೆ ಅದು ಒಳಗೆ ಹೋದ್ರೆ ಆ ಮೂಲೆ ಒಳಗೆ ಒಂದು ಐತೆ ರಾಣಿ ಮನೆ ಅಂತ ಚಿಕ್ಕದೊಂದು ರೂಮ್ ಐತೆ.
ಹಾಂ
ಈ ಸ್ಟ್ರೈಟ್ ಗಾಡಿ ಹೋಗೋದಲ್ಲಿ ಒಳಗೆ ಸೀದಾ ಮೂಲೆಗೆ.
ಹಾಂ, ನಾವೀಗ ಅರಮನೆ ಹತ್ರ ಇದ್ದೀವಿ ನೋಡ್ರಪ್ಪ. ಅರಮನೆ ಯಾವ ರೇಂಜಿಗೆ ಆಗೋಗೈತೆ ಅರಮನೆ ನೋಡ್ರಿ, ಇದೇ ಅರಮನೆ. ಎಲ್ಲ ಫುಲ್ ಬಿದ್ದೋಯ್ತೆ ಅರಮನೆ. ಗುರು ಹೆವಿ ಬಿಸಿಲು ಗುರು ಶಿರಾ, ಅಬಾ ಬಾ ಬಾ ಬಾ. ಇವಾಗ ನಾನು ನಿಮ್ಮನ್ನ ರಾಣಿ ಮನೆ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರು ಹೇಳಿದ್ರು ರಾಣಿ ಮನೆ ಹಿಂಗೆ ಸ್ಟ್ರೈಟ್ ಹೋಗಿ ಅಲ್ಲಿದೆ, ಹಾಗೆ ಅಲ್ಲೊಂದು ಕಲ್ಯಾಣಿನೂ ಕೂಡ ಇದೆ ಅಂತ ಹೇಳಿದ್ರು. ನನಗೆ ನೋಡೋಕೆ ಹೋಗ್ತಾ ಇದ್ದೀನಿ ಅದನ್ನ. ಗುರು, ಈ ಕೋಟೆಯಲ್ಲಿರೋ ರಾಣಿ ಅರಮನೆ ಏನಾದರೂ ನೋಡಿದ್ದೀರಾ? ಬನ್ನಿ ತೋರಿಸ್ತೀನಿ. ಕಟ್ಟಡಗಳೆಲ್ಲ ಶಿಥಿಲ ಆಗ್ಬಿಟ್ಟಿದ್ದಾವೆ, ಬನ್ನಿ ಒಳಗಡೆ ಹೋಗಿ ನೋಡೋಣ ಯಾವ ರೇಂಜಿಗೆ ಆಗಿದ್ದಾವೆ ಅಂತ.
ಗುರು, ಈ ಶಿರಾ ಕೋಟೆಲಿ ಯಾರು ನೀನೇ ಅಂತ ಅನ್ನೋರಿಲ್ಲ, ಯಾರು ಇಲ್ಲ. ಬಂದ್ಬಿಟ್ಟಿದ್ದೀನಿ, ಫುಲ್ಲು ಖಾಲಿ ಬೀಳು. ಒಳಗಡೆ ಮಾತ್ರ ಎಲ್ಲ ಮುಳ್ಳಿನ ಗಿಡಗಳು ಬೆಳ್ಕೊಂಡ್ಬಿಟ್ಟಿದ್ದಾವೆ. ಇನ್ನು ಹೋಗ್ತಾ ಇದ್ದೀನಿ ನೋಡಿ. ಸುತ್ತಲೂ ಕೋಟೆಯ ಗೋಡೆ ಇದು. ಈ ರಾಣಿ ಮನೆ ಹತ್ರ ಇರೋ ಕಲ್ಯಾಣಿ ಹತ್ರ ಬಂದಿದ್ದೀವಿ. ಫುಲ್ಲು ನೋಡಿ ಮುಳ್ಳಿನ ಗಿಡಗಳು ಬೆಳ್ಕೊಂಬಿಟ್ಟಿದ್ದಾವೆ. ಯಾವ ಕಡೆಯಿಂದ ನಿಮಗೆ ತೋರ್ಸೋಕ್ಕಾಗ್ತಿಲ್ಲಪ್ಪ, ಏನು ಮಾಡಲಿ? ಆದರೂ ಬಿಡಲ್ಲ, ನಾನು ನಿಮಗೆ ತೋರಿಸ್ತೀನಿ. ನೋಡ್ರಪ್ಪ, ಇದೇ ಕಲ್ಯಾಣಿ.
ಅಲ್ಲಿನ ಕೋಟೆಗೆ ನೀರನ್ನು ಒದಗಿಸ್ತಿದ್ದಂತಹ ಬಾವಿ ಇದು.
ಒಳಗಡೆ ಇಳಿಯೋದಕ್ಕೆಲ್ಲ ಆಗಲ್ಲ, ಯಾಕಂದರೆ ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಮುಳ್ಳಿದ್ದಾವೆ ನೋಡಿ. ನೋಡಿ ಕಲ್ಯಾಣಿ ತುಂಬಾ ಮುಳ್ಳಿದ್ದಾವೆ, ಇಳಿಯೋದಕ್ಕಂತೂ ಆಗೋದೇ ಇಲ್ಲ ಬಿಡಿ. ಫುಲ್ಲು ಎಲ್ಲ ಗಿಡ ಗಂಟೆಗಳು ಆವರಿಸ್ಕೊಂಡ್ಬಿಟ್ಟಿದ್ದಾವೆ. ಈ ಕೋಟೆಲಿ ಎಷ್ಟಿಂದ ಎಷ್ಟು ದೂರ ಸುತ್ತಿದ್ರೂ ಬರೀ ಅದೇ ಮುಳ್ಳಿನ ಗಿಡಗಳು ಸಿಗೋದೆ. ಒಳಗಡೆ ಖಾಲಿ ಮೈದಾನದ ಥರ ಏನೇನು ಇಲ್ಲ. ಅಲ್ಲೊಂದು ಕಲ್ಯಾಣಿ ಇದೆ, ನಾನು ಯಾವಾಗಲೇ ನಿಮ್ಗೆ ತೋರಿಸಿದ್ನಲ್ಲ, ಆ ಕಲ್ಯಾಣಿ ಮತ್ತು ರಾಣಿ ಮನೆ, ಅಲ್ಲಿ ಅರಮನೆ ಅಂತೆ, ಅದೆರಡು ತೋರಿಸ್ದೆ. ಅಲ್ಲಿಗೆ ಲಾಸ್ಟ್ ಆ ಕಲ್ಯಾಣಿ ನಾನು ನಿಮಗೆ ತೋರಿಸಿದ್ನಲ್ಲ, ಆ ಕಡೆ ಇತ್ತಲ್ಲ ಕಲ್ಯಾಣಿ ನಾನು ನಿಮಗೆ ತೋರಿಸಿದ್ನಲ್ಲ, ಅದೇ ಲಾಸ್ಟು. ಅಲ್ಲಿ ಸುತ್ತ ಕೋಟೆಯ ಗೋಡೆ ಎದ್ದಿದೆ ಮೇಲೆ, ಅದರಿಂದ ಆಚೆಗೆ ಕಂದಕ ಇದೆ, ದೊಡ್ಡ ದೊಡ್ಡ ಕಂದಕ. ಇಲ್ಲೊಂದು ಗುಹೆ ಇದೆ ಅಂತ ಹೇಳಿದ್ರು ನೋಡಿ, ಇಲ್ಲಿ ಇದೇನೆ. ನಾನು ಹೋಗ್ತಾ ಇದ್ದೀನಿ, ಬಟ್ ಎಲ್ಲ ಮಧ್ಯದಲ್ಲಿ ಮುಚ್ಚಿಬಿಟ್ಟಿದಾರಂತೆ ನೋಡಿ.
ಹೋಗ್ತಾ ಇದ್ದಾರಾ?
ಮುಚ್ಚಿಬಿಟ್ಟಿದ್ದಾರೆ, ಮುಂದೆ ಏನೋ ಕಾಣಲ್ಲ, ಆದರೂ ನಾನು ತೋರಿಸ್ತಾ ಇದ್ದೀನಿ.
ಬೇಡ ಬೇಡ, ಸಾಕಿಷ್ಟೆ.
ಏನ್ ಭಯನೇ ಇಲ್ಲ,
ಮುಚ್ಚಿಬಿಟ್ಟಿದ್ದಾರೆ,
ಹಳೆ ಸ್ಥಳೀಯರೆಲ್ಲ ಗುಹೆ ಗುಹೆ ಅಂತ ಇದ್ರು. ಆದರೆ ಆ್ಯಕ್ಚುಲಿ ನೋಡಬೇಕು ಅಂದರೆ ಇದು ಗುಹೆ ಅಲ್ಲ ಇದು. ಅವರು ಏನಾದರೂ ತೊಂದರೆ ಬಂದರೆ ತಪ್ಪಿಸ್ಕೊಳಕ್ಕೆ ಮಾಡಿರ್ತಕ್ಕಂತಹ ಒಂದು ಸುರಂಗ ಮಾರ್ಗ. ಅದು ಪಾವಗಡಕ್ಕಿದೆಯಂತೆ. ಇನ್ನೊಂದು ಆ ಕಡೆ ಸೈಡ್ ಇರೋ ಚಿತ್ರದುರ್ಗಕ್ಕಿದೆ ಅಂತ ಹೇಳ್ತಾಯಿದ್ರು.
ಇಳಿಬೋದು, ಸಾಕಿಷ್ಟೆ. ಹಿಂಗೆ ಇಟ್ಕೊಳ್ರಿ, ಹಿಂಗೆ ಹಿಂಗೆ ಬರ್ಲಿ. ಇದಾ
ಹಾಂ,
ಹಂಗೆ ಮುಂದಕ್ಕೆ ಬಂದ್ರಿ.
ಏನ್ ಭಯನೇ ಇಲ್ಲ.
ಏನಾದ್ರು
ಹಾಂ ಹಾಂ ಹಾಂ, ಯಾತ್ರೋದೇ ಇಲ್ಲ, ಇಳೀರಿ.
ಹಿಂಗೆ ಒಳಗಡೆ ಹೋಗ್ಬೇಕಲ್ಲ.
ಹಾಂ, ನಿಧಾನ ನಿಧಾನ.
ನೋಡಿ, ಇಲ್ಲಿ ಗುಹೆ ಒಳಗಡೆ ಇಳಿತಾ ಇದ್ದೀವಿ. ಬಟ್ ಎಲ್ಲ ಇಲ್ಲಿ ಮುಚ್ಚಿಬಿಟ್ಟಿದ್ದಾರೆ ಅಂತ ಅಂದರು. ಸರ್, ಇನ್ನು ಎಷ್ಟು ದೂರ ಇದೆಯಣ್ಣ ಇದು?
ಏನು ಸ್ವಲ್ಪ ದೂರ ಅಷ್ಟೇ. ನಡೆಯರಿ ನಡೆಯರಿ, ಏನು ಭಯನಿಲ್ಲ, ನಡೆಯರಿ.
ಇಲ್ಲೇನಾ?
ಹಾಂ, ಓಕೆ ಅಷ್ಟೇ.
ನಾವೀಗ ಗುಹೆ ಒಳಗಡೆ ಇದ್ದೀವಿ. ಇಲ್ಲಿ ಮುಂದೆ ಹೋಗಕ್ಕಾಗಲ್ಲ, ಎಲ್ಲ ಮುಚ್ಚಿಬಿಟ್ಟಿದ್ದಾರೆ. ಅದರಿಂದ ನಾವು ವಾಪಸ್ ಹೋಗ್ತಾ ಇದ್ದೀವಿ. ಫುಲ್ ತೋರ್ಸಕ್ ಆಗ್ತಿಲ್ಲ ನಿಮಗೆ.
ಇದು ಮದ್ಗೆರೆ ಹೋಗೋದು ಇದು.
ನೋಡಿ, ಇದು ಮಧುಗಿರಿ ಹೋಗುತ್ತಂತೆ ಇದು ಗುಹೆ.
ಹೇಳಬೇಕು ಅಂದರೆ ಇದು ಗುಹೆ ಅಲ್ಲ, ಇದು ಅದು ಅವ್ರ ವಾಚಿಂಗ್ ಟವರ್ ಹತ್ರ ಇರ್ತಕ್ಕಂತಹ ಒಂದು ರಹಸ್ಯ ಮಾರ್ಗ ಅಂತ ಹೇಳ್ಬೋದು. ಅದು ಪಾವಗಡಕ್ಕಿದೆಯಂತೆ. ಯಾಕಂದರೆ ಸೈನಿಕರು ಯಾರಾದರೂ ಯುದ್ಧಕ್ಕೆ ಅಂತ ಬಂದಾಗ ಅಲ್ಲಿಂದ ತಪ್ಪಿಸ್ಕೊಳಕ್ಕೋಸ್ಕರ ಮಾಡಿರ್ತಕ್ಕಂಥ ಒಂದು ಸುರಂಗ ಮಾರ್ಗ ಅದು.
ಈ ಕೋಟೆಯ ಬಗ್ಗೆ ಈಗಿನ ಜನಗಳಿಗಷ್ಟು ಗೊತ್ತಿಲ್ಲ. ಎಲ್ಲ ನಮ್ಮ ಹಳೆ ತಲೆಮಾರುಗಳು ಜನಗಳಿಗೆ ಗೊತ್ತು, ತಾತಿರಿಗೆ ಗೊತ್ತು, ಅವ್ರಿಗೆ ಗೊತ್ತು ಅಂತ ಹೇಳ್ತಿದ್ರು. ಅವ್ರನ್ನೀಗ ಎಲ್ಲಿ ಹುಡಿಕೊಂಡು ಹೋಗೋದು? ಅವರೆಲ್ಲ ತೀರೋಗಿದ್ದಾರೆ ಅಂತಲೂ ಕೂಡ ಹೇಳ್ತಾ ಇದ್ರು. ಅದರಿಂದ ನಾನು ಒಬ್ಬನೇ ಬರಬೇಕಾಯ್ತು. Thank you for watching.
ನನಗೆ ಗೊತ್ತಿರೋ ಅಷ್ಟು ಇನ್ಫಾರ್ಮೇಷನ್ ನಾನು ಶಿರಾ ಕೋಟೆ ಬಗ್ಗೆ ಕೊಟ್ಟಿದ್ದೀನಿ. ನನ್ನ ಶಿರಾ ಕೋಟೆಯ ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಮುಂದಿನ ವಿಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ನೀಡಿ.